ನಮಸ್ಕಾರ ಎಲ್ಲರಿಗೂ, welcome to BN Grow, this is Charan. ನಿನ್ನೆ ನಾವು ಅನಾಲಿಸಿಸ್ ಏನು ಮಾಡಿದ್ವಿ, ಏನು ಲೆವೆಲ್ಸ್ ಕೊಟ್ಟಿದ್ವಿ, ಇವತ್ತು ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದೆ ನೋಡೋಣ. ಅದಕ್ಕೂ ಮುಂಚೆ ಅನಾಲಿಸಿಸ್ ಒಂದ್ಸತಿ ಪ್ಲೇ ಮಾಡ್ತೀನಿ, ನೋಡ್ಕೊಳ್ಳಿ.
ಸಿನು ಸಿಗುತ್ತೆ, 0 to hero PE ಕಾಲು ಬರುತ್ತೆ, ಸಿ ಕಾಲು ಬರುತ್ತೆ. ನಿಮ್ಮ ಅನಾಲಿಸಿಸ್ ನೋಡ್ಕೊಂಡು ನೀವು ಮಾಡ್ಕೊಳ್ಳಿ. ಎರಡೂ ಸಿಗುತ್ತೆ, ಎರಡೂ ಕಡೆ ಎರಡೂ ಸಿಗುತ್ತೆ, ಎರಡು ಕೂಡ ಒಳ್ಳೆ ಟ್ರೆಂಡಿಂಗ್ ಮೂಮೆಂಟಮೇ ಸಿಗುತ್ತೆ ನಾಳೆ. ನಾಳೆ ಟ್ರೆಂಡಿಂಗ್ ಪ್ಲಸ್ ವಾಲೆಟೈಲ್, ಅಂದರೆ ಟ್ರೆಂಡಿಂಗ್ ಅಂದರೆ ಒಂದು ಸೈಡ್ ಹೋಗಲ್ಲ, ಈ ಥರ ಒಂದು ಡೈರೆಕ್ಷನ್, ಈ ಥರ ಒಂದು ಡೈರೆಕ್ಷನ್, ಈ ಥರ ಒಂದು ಡೈರೆಕ್ಷನ್ ನಡೆಯುತ್ತೆ. ಟ್ರೆಂಡಿಂಗ್ ಪ್ಲಸ್ ವಾಲೆಟೈಲ್ ಇರುತ್ತೆ, ನೋಡ್ಕೊಳ್ಳಿ. ಈ ಲೆವೆಲ್ ಹತ್ರ ಬಂದಾಗ 50 ಮಿನಿಟ್ಸ್ ಯೂಸ್ ಮಾಡಿ ನಿಮ್ಮ ಪ್ಯಾಟರ್ನ್ ಪ್ರಕಾರ OTM by ಮಾಡ್ಕೊಳ್ಳಿ, ಅದು 0 to hero ಆಗುತ್ತೆ. ಇಲ್ಲಿಗೆ ರೀಟ್ರೆಸ್ ಆಗಿ ರೆಸಿಸ್ಟೆನ್ಸ್ ಹತ್ರ ಬಂದಾಗ
ಕೇಳಿಸ್ಕೊಂಡ್ರಲ್ಲ, ನಿನ್ನ ಅನಾಲಿಸಿಸ್ ನಾವೇನು ಮಾಡಿದ್ದೀವಿ ಅಂದರೆ PEನೂ ಸಿಗುತ್ತೆ, CEನೂ ಸಿಗುತ್ತೆ, ಎರಡರಲ್ಲೂ ನಿಮಗೆ 0 to hero ಸಿಗುತ್ತೆ ಅಂತ ಹೇಳಿದ್ವಿ. ಬೆಳಿಗ್ಗೆ ಎಲ್ಲ ಗ್ರೂಪಲ್ಲಿ ಇಲ್ಲಿ PE ಕಾಲ್ ನಾನೇ ಕೊಟ್ಟಿದ್ದೆ, ಇನ್ವೆಸ್ಟ್ಮೆಂಟ್ ಡಬಲ್ ಆಯ್ತು ಇಲ್ಲಿ ಇದರಲ್ಲಿ. ಇದಾದಮೇಲೆ ನೆನ್ನೆ ಅನಾಲಿಸಿಸಲ್ಲಿ ಹೇಳಿದ್ದೀನಿ, ಇಲ್ಲಿಗೆ ಬಂದಮೇಲೆ 50 ಮಿನಿಟ್ಸ್ ಯೂಸ್ ಮಾಡಿಕೊಂಡು OTM by ಮಾಡಿ ಅದು ಹೀರೋ ಆಗುತ್ತೆ ಅಂತ. ಆಗುತ್ತೆ, ಆಗಿದೆಯಾ ಇಲ್ಲ ನೀವು ನೋಡಿ ಹೇಳಿ. ಪ್ಲಸ್ ಟ್ರೆಂಡಿಂಗ್ ಮಾರ್ಕೆಟ್ ಇರುತ್ತೆ ಅಂತ ಹೇಳಿದ್ದೀನಿ, ಟ್ರೆಂಡಿಂಗ್ ಆಗಿದೆಯಾ ಇಲ್ಲ ನೋಡಿ ಹೇಳಿ. ಓಕೆ, ಈ ಲೆವೆಲ್ ವರ್ಕ್ ಆಗುತ್ತೆ ಅಂತ ಹೇಳಿದ್ದೀನಿ ನೋಡಿ. ಇಲ್ಲಿಗೆ ಬಂದಮೇಲೆ ಇಲ್ಲಿಂದ 50 ಮಿನಿಟ್ಸ್ ಯೂಸ್ ಮಾಡ್ಕೊಂಡು ಮಾಡಿರೋರಿಗೆ, ಇಲ್ಲಿ OTM by ಮಾಡಿರೋರಿಗೆ 47,200 ಏನೋ OTM ಇತ್ತಲ್ವ, ಬೈ ಮಾಡಿರೋರಿಗೆ ಇಲ್ಲಿಂದ ಇಲ್ಲಿಗೆ ಮಾಡಿದ್ದಾರೆ, ಬಂದಿದೆ ಇಲ್ಲ ನೋಡಿ. ನಮ್ಮದ್ರಲ್ಲಿ ಮಾಡಿದ್ದಾರೆ 1 lakh 1.5 lakh ಎಲ್ಲ ಇದೇ ಪ್ಯಾಟರ್ನ್ ಯೂಸ್ ಮಾಡಿಕೊಂಡು, ಇದೇ ಅನಾಲಿಸಿಸ್ ಬೇಸ್ ಮಾಡಿಕೊಂಡು. ಓಕೆ, ಇದು ಬ್ಯಾಂಕ್ ನಿಫ್ಟಿ, finnifty levels ಕೂಡ ಕೊಟ್ಟಿದ್ವಿ. ನಾನು 3 ಡೇಸಿಂದ finnifty levels ಕೊಡ್ತಾ ಇದ್ದೀನಿ. ಫಿನ್ ನಿಫ್ಟಿ ಏನು ಹೇಳಿದ್ದೆ ಕೂಡ ಚೆಕ್ ಮಾಡ್ಕೊಳ್ಳಿ ವಿಡಿಯೋ. ಮಾರ್ಕೆಟ್ ಅನ್ನೋದು ಸಪೋರ್ಟ್ಗೂ ರೆಸಿಸ್ಟೆನ್ಸ್ಗೂ ಸೆಂಟ್ರಲ್ ಇದೆ. ಕರೆಕ್ಷನ್ ಬಂದಮೇಲೆ ಈ ಲೆವೆಲ್ ಹತ್ರದಿಂದನೂ 50 ಮಿನಿಟ್ಸ್ ಟೈಮ್ ಫ್ರೇಮ್ ಯೂಸ್ ಮಾಡ್ಕೊಂಡು ಬೈ ಮಾಡಿ ಅಂತ ಹೇಳಿದ್ದೀನಿ. ಲೆವೆಲ್ಲು ಝೂಮ್ ಮಾಡ್ತೀನಿ ನೋಡ್ಕೊಳ್ಳಿ ಹೆಂಗೆ ವರ್ಕ್ ಆಗಿದೆ ಅಂತ. ಇದು ಇವತ್ತು ಹಾಕಿರೋ ಲೆವೆಲೆಲ್ಲ ನೀವು ಯೂಟ್ಯೂಬಲ್ಲಿ ಚೆಕ್ ಮಾಡಿಕೊಂಡ್ರೆ ನಾನು ನಿನ್ನೆನೇ ಸಿಗುತ್ತಲ್ವ ನಿಮ್ಗೆ ಈ ಲೆವೆಲ್. ನೀವು ಝೂಮ್ ಮಾಡಿದ್ರೆ ಕೂಡ ಸಿಗಲ್ಲ ನಿಮಗೆ, ಅಷ್ಟು ಪರ್ಫೆಕ್ಟಾಗಿ ಪಿನ್ ಟು ಪಿನ್ ವರ್ಕ್ ಆಗಿದೆ. ಇಲ್ಲಿಗೆ ಬಂದ ಮೇಲೆ ಇಲ್ಲಿಂದ 50 ಮಿನಿಟ್ಸಲ್ಲಿ ಬೈ ಮಾಡಿ ಅಂತ ಹೇಳಿದ್ದೀನಿ. 50 ಮಿನಿಟ್ಸ್ ಕ್ಯಾಂಡಲ್ I ಮೇಲೆ ಯಾರು ಬೈ ಮಾಡಿದ್ರೆ ಮೂಮೆಂಟಮ್ ಬಂದಿದೆಯಾ ಇಲ್ಲ ನೋಡಿ. ಇದೇ ಬರುತ್ತೆ ಅಂತ ಕೂಡ ನಿನ್ನೆ ಬರ್ಕೊಟ್ಟಿದ್ದೀನಿ, ಸೇಮ್ ಬಂದಿದೆಯಾ ಇಲ್ಲ ಚೆಕ್ ಮಾಡಿ. ಓಕೆ, ಇಲ್ಲಿಗೆ ಬಂದಮೇಲೆ ಇಲ್ಲಿಂದ ಮಾಡಿ ಅಂತೇಳಿ, ಯಾಕಂದರೆ ರೆಸಿಸ್ಟೆನ್ಸ್ಗೂ ಸಪೋರ್ಟ್ ಮಧ್ಯದಲ್ಲಿದೆ. ಇದು ಇಲ್ಲಿಗೆ ಬರಬೇಕು, ಇಲ್ಲಿ ಬಂದಮೇಲೆ ಸಿ ಮಾಡಿ ಅಂತ ಹೇಳಿದ್ದೀವಿ. ಸಿ ಬಂದಿದೆ, ಕಂಪ್ಲೀಟ್ ಮೂಮೆಂಟಮ್ ಬಂದಿದೆ. Okay, levels pin to pin work ಆಗಿದ್ದಾವೆ, ಅನಾಲಿಸಿಸ್ ವರ್ಕ್ ಆಗಿದೆ. ಗ್ಯಾಪ್ ಡೌನ್ ಓಪನ್ ಆಗುತ್ತೆ ಅಂತ ಹೇಳಿದ್ದೆ, ಗ್ಯಾಪ್ ಡೌನ್ ಓಪನ್ ಆಗಿದೆ. ಓಕೆ, ಇದು ಅನಾಲಿಸಿಸ್. ಏನೇನು ಅಪ್ಡೇಟ್ ಮಾಡಿದ್ವಿ ನೋಡೋಣ, ಒಂದ್ಸಲಿ ಅಪ್ಡೇಟ್ ತೋರಿಸ್ತೀನಿ ನೋಡ್ಕೊಳ್ಳಿ.
ನೋಡಿ, ಇದು group market big gap down open ಆಗುತ್ತೆ ಅಂತ ಹೇಳಿದೆ, ಬಿಗ್ ಗ್ಯಾಪ್ ಡೌನ್ ಓಪನ್ ಆಗಿದೆ. ಇದಾದಮೇಲೆ ಒಂದು PE call 280 entry, 320 first target, second target 360, ಮೂರನೇ ಟಾರ್ಗೆಟು 400, ನಾಲ್ಕನೇ ಟಾರ್ಗೆಟ್ ಓಪನ್ ಇಲ್ಲಿವರೆಗೂ. ಓಕೆ, ಅದ್ರದ್ದು ಸ್ಕ್ರೀನ್ಶಾಟ್. ಅದಾದಮೇಲೆ ಎಲ್ಲರೂ ನೀವು ಮಧ್ಯಾಹ್ನ ಮೇಲೇ 0 ಟು ಹೀರೋ ಮಾಡೋದು ಅಂದ್ಕೊಳ್ತೀರಾ. ನಾನು ನೆನ್ನೆನೇ ಹೇಳಿದ್ದೀನಿ, ಇಲ್ಲಿಗೆ ಬಂದಮೇಲೆ ಬೆಳಿಗ್ಗೆನೇ ಮಾಡಿ ಅಂತ. ನಾನು ಬೆಳಿಗ್ಗೆನೇ ಮಾರ್ಕೆಟ್ ಓಪನ್ ಆಗೋದಕ್ಕೆ ಮುಂಚೆನೇ ಕೊಟ್ಬಿಟ್ಟಿದ್ದೀನಿ 0 ಟು ಹೀರೋ. ನೋಡ್ಕೋಬೋದು ನೀವು ಇಲ್ಲಿ 47,200 PE, 55 to 60 entry, 120 target. Okay, ಇದೇನಾಗಿದೆ ನೋಡಿ, ಗ್ಯಾಪ್ ಡೌನ್ ಅಂತ ಹೇಳಿದ್ವಿ, ಗ್ಯಾಪ್ ಡೌನ್ ಓಪನ್ ಆಗಿದೆ. ಅದಾದಮೇಲೆ 0 ಟು ಹೀರೋ ನೋಡ್ಕೊಳ್ಳಿ, ಎಕ್ಸಾಕ್ಟ್ 60ಯಿಂದ ಹೋಗಿದೆ. ಇದು 320 ಎಂಟ್ರಿ ಇದ್ದಿದ್ದು, ಇದು ಕೂಡ ಕಂಪ್ಲೀಟಾಗಿ 4 ಟಾರ್ಗೆಟ್ ಬಂದಿದೆ. 280ಯಿಂದ 480ವರೆಗೂ ಹೋಗಿದೆ, 4 ಟಾರ್ಗೆಟ್ಸ್ ಬಂದಿದ್ದಾವೆ. Okay, clear. ಇದು ಇವತ್ತು ಅಪ್ಡೇಟ್ಸ್ ಇದ್ದಿದ್ದು. ಲೆವೆಲ್ಸ್ ಕೂಡ pin to pin perfect work ಆಗಿದ್ದಾವೆ. ಈ ಥರ ವರ್ಕ್ ಆಗ್ತವೆ ಲೆವೆಲ್ಸ್, ನೋಡ್ಕೊಳ್ಳಿ. ಈಗ ನಾಳೆ ಏನು ಮಾಡಬೇಕು ಹೇಳಿ, ತುಂಬ ಸಿಂಪಲ್. ನಾಳೆ ಫಿನ್ ನಿಫ್ಟಿ ನೋಡ್ಕೊಳ್ಳಿ, ಸೇಮ್ ಇದೇ ಲೆವೆಲ್ಸ್ ವರ್ಕ್ ಆಗ್ತವೆ. ಲೆವೆಲ್ಸ್ ಏನು ಚೇಂಜ್ ಮಾಡ್ಕೋಬೇಡಿ. ಕರೆಕ್ಷನ್ ಬಂದರೆ ಬೈ ಮಾಡಿ, ರೀಟ್ರೆಸ್ ಆದರೆ ಸೆಲ್ ಮಾಡಿ. ತುಂಬ ಸಿಂಪಲ್ ಇರ್ತದೆ. ನಾಳೆ ಕೂಡ same analysis, same levels. Okay, ಏನು ಚೇಂಜ್ ಮಾಡಲ್ಲ ಇದರಲ್ಲಿ. ಫಿನ್ ನಿಫ್ಟಿ ಇದು ಲೆವೆಲ್ಸ್ ಹಾಕ್ಕೊಳ್ಳಿ. ಇಂಟ್ರೆಸ್ಟ್ ಟೆಲಿಗ್ರಾಮಲ್ಲಿ ಪೋಸ್ಟ್ ಮಾಡಿ ಅದನ್ನು ಸ್ಕ್ರೀನ್ಶಾಟ್. ಏನಾದರೂ ಮಿಸ್ಟೇಕ್ಸ್ ಇದ್ದರೆ ನಾನು ಹೇಳ್ತೀನಿ. ಓಕೆ, ಇದು ನಿಫ್ಟಿ. ನಿಫ್ಟಿ ನೋಡಿ, ಇಲ್ಲೊಂದು ಲೈನ್ ಹೋಗ್ತಾ ಇದೆಯಲ್ಲ, ಈ ಲೈನ್ ಕೆಳಗಡೆ ಬಂದರೆ ಒಂದು 50 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆದರೆ ಇದು ಲೋ ರೀಟ್ರೆಸ್ ಮಾಡುತ್ತೆ. ರೀಟ್ರೆಸ್ ಮಾಡಿ ಇಲ್ಲಿ ಸ್ವಲ್ಪ ಹೊತ್ತು ಹಾಲ್ಟ್ ಆಗುತ್ತೆ. ಈ ಥರ ಹಾಲ್ಟ್ ಆಗಿ ಫಾಲ್ ಆಗುತ್ತೆ. ಒಂದು ನಿಮಿಷ ನಾನು ಬರಿತೀನಿ. ಇದು ಬ್ರೇಕ್ ಆಗಬೇಕು. ಬ್ರೇಕ್ ಆದಮೇಲೆ ರೀಟ್ರೆಸ್ ಮಾಡುತ್ತೆ. ರೀಟ್ರೆಸ್ ಮಾಡಿ ಫಾಲ್ ಆಗುತ್ತೆ. ಇದು ನೋಡ್ಕೊಳ್ಳಿ, ಇದು ನಿಫ್ಟಿ. ಇದ್ರ ಮೇಲೆ ಫೋಕಸ್ ಮಾಡಿ. ಸಿ ಏನಾದರೂ ಇದ್ದರೆ ನಾನು ಅಪ್ಡೇಟ್ ಮಾಡ್ತೀನಿ. ಇದು ಕೂಡ ನಿಮ್ಮ ರಿಸ್ಕ್ ನೋಡಿಕೊಂಡು ಫೋಕಸ್ ಮಾಡಿ. ಓಕೆ, ಇವಾಗ ಬ್ಯಾಂಕ್ ನಿಫ್ಟಿ ಬನ್ನಿ. ಬ್ಯಾಂಕ್ ನಿಫ್ಟಿ ಅನಾಲಿಸಿಸ್ ಏನು ಮಾಡಿದ್ವಿ, ಏನು ವರ್ಕ್ ಆಗಿದೆ ನೋಡಿ. ನಿನ್ನೆ ತಮ್ಲೈನ್ ಏನಿತ್ತು ಅಂತ ನಿಮ್ಗೆ ಗೊತ್ತಿದೆ. ನಾನು ಪ್ಲೇ ಮಾಡ್ತೀನಿ ಇನ್ನೊಂದು ಸತಿ, ಅದು ಸಾರಿ ತೋರಿಸ್ತೀನಿ. ಇದು ನಿನ್ನೆ ತಮ್ಲೈನ್. ಇಲ್ಲಿಗೆ ಬಂದಮೇಲೆ ಇಲ್ಲಿಂದ ಕೆಳಗಡೆ ಬಂದು ಮೇಲೆ ಹೋಗುತ್ತೆ ಅಂತ ಬರೆದಿದ್ದೀವಿ, ತಮ್ಲೈನಲ್ಲಿ ಇಲ್ಲೇ ಇದೆ. ಈಗ ಬ್ಯಾಂಕ್ ನಿಫ್ಟಿಗೆ ಬನ್ನಿ, ಇದೇ levels.
ಇಲ್ಲಿಗೆ ಬಂದು ಈ ಲೆವೆಲ್ ಬ್ರೇಕ್ ಮಾಡಿ ಮೇಲೆ ಹೋಗುತ್ತೆ ಅಂತ. ಎಕ್ಸಾಕ್ಟ್ ನೋಡಿ, ಈ ಲೆವೆಲ್ ಬ್ರೇಕ್ ಮಾಡಿ ಇಲ್ಲಿ ಕೆಳಗಡೆ ಬಂದೇ ಮೇಲೆ ಹೋಗಿದೆ. ಏನು ಬರ್ದಿದ್ದೀವಿ ಸೇಮ್ ಟು ಸೇಮ್ ಪರ್ಫೆಕ್ಟಾಗಿ ನಡೆದಿದೆ. ನಾವೇನೇನು ಮಾಡಿದ್ವಿ ಅಂದರೆ ತುಂಬ ಸಿಂಪಲ್. ಇದು ಪೂರ್ತಿ PE ಮಾಡಿದ್ವಿ, ಇದು CE ಮಾಡಿದ್ವಿ ಇಲ್ಲಿವರೆಗೂ. ಇಲ್ಲಿ ಎಕ್ಸಿಟ್ ಮಾಡಿಸಿ ಇಲ್ಲಿ 2 ಅವರ್ಸ್ ಕ್ಲಾಸ್ ಇತ್ತು. ಇದಾದಮೇಲೆ ಈ ಕ್ಯಾಂಡ್ಲಿಂದ ಇಲ್ಲಿವರೆಗೂ CE ಮಾಡಿಸಿದ್ವಿ, ಎಕ್ಸಿಟ್ ಮಾಡಿಸಿ ಬಿಟ್ಬಿಟ್ವಿ. ಸೈಡ್ ವೇಸಲ್ಲಿ ಇರುತ್ತೆ ಮಾಡಬೇಡಿ ಅಂತ. PE CE CE complete ಎಲ್ಲ ಕ್ಯಾಶ್ ಮಾಡಿದ್ದೀವಿ. ಇದಾದಮೇಲೆ ಪ್ರೈಸ್ ಹೋಗಿರಲ್ಲ, DK ನೀವು ಬೇಕಾದ್ರೆ ಚೆಕ್ ಮಾಡ್ಕೋಬೋದು, ನೋಡ್ಕೊಳ್ಳಿ. ನಾವು ಎಕ್ಸಿಟ್ ಆದಮೇಲೆ ಮಾರ್ಕೆಟ್ ಮೂವ್ ಆಗಿಲ್ಲ. ಇದು ಇವತ್ತಿಂದು. ಇವಾಗ ಬ್ಯಾಂಕ್ ನಿಫ್ಟಿ ನಾಳೆ ಏನು ಮಾಡಬೇಕು ನಿಲ್ಪಿಸಿ, ನೀನೇನು ಆಲ್ಟ್ರೇಷನ್ನ
ఎందుకని ఆన్సర్ చేయాలి.
ಏನಾದರೂ ಆಲ್ಟ್ರೇಷನ್ ಮಾಡ್ಬೇಕಂತ ನೋಡಿದ್ವಿ, ಏನು ಆಲ್ಟ್ರೇಷನ್ ಇಲ್ಲ. ಸೇಮ್ ಲೆವೆಲ್ಸ್ ಫಾಲೋ ಮಾಡಿಬಿಡಿ. ಓಕೆ, ಡಿಪ್ಪು ಒಂದು ಡಿಪ್ ಆದಮೇಲೆ ಅಂದರೆ ಕರೆಕ್ಷನ್, ಬೈ ಕರೆಕ್ಷನ್ ಬಂದಮೇಲೆ ಬೈ ಪ್ಲಾನ್ ಮಾಡ್ಕೋಬೇಕು. ಬೈ ಪ್ಲಾನ್ ಮಾಡಿ. ಓಕೆ, ನಾನು ನೆನ್ನೆನೇ ಹೇಳಿದ್ದೀನಿ ಇಲ್ಲಿ ಮಾಡೋದೇ 100% ರೈಟ್ ಅಂತ. ಇವಾಗ ನೋಡಿ 100% ರೈಟ್ ಆಗಿದೆಯಲ್ಲ ನೋಡಿ, ಸೇಮ್ ಹೇಳ್ತಾ ಇದ್ದೀನಿ, ಇಲ್ಲಿ ಮಾಡೋದೇ 100% ರೈಟ್. ನೀವು ಇಲ್ಲಿ ಬೈ ಮಾಡಿದ್ರೆ ಇದು ಬ್ರೇಕ್ಔಟ್ ಆಗುತ್ತೆ. ಓಕೆ, ಇದ್ರ ಮೇಲೆ ಏನಾದರೂ ಹೋದರೆ ನಾನು ಲೈವಲ್ಲಿ ಅಪ್ಡೇಟ್ ಮಾಡ್ತೀನಿ, ನೋಡ್ಕೊಳ್ಳಿ. ಫಸ್ಟ್ ಕರೆಕ್ಷನ್ ಬರಬೇಕು, ಕರೆಕ್ಷನ್ ಬಂದಮೇಲೆ ಬೈ ಕಡೆ ಪ್ಲಾನ್ ಮಾಡ್ಕೋಬೇಕು. ಇದು bank Nifty levels, same levels ಹಾಕ್ಕೊಳ್ಳಿ. ಇದು ಬ್ಯಾಂಕ್ ನಿಫ್ಟಿ, ಇದು ನಿಫ್ಟಿ. ನಿಫ್ಟಿ ಇದ್ರ ಕೆಳಗಡೆ ಮಾತ್ರ ಪ್ಲಾನ್ ಮಾಡಬೇಕು. ಬೈ ಕಡೆ ಇದ್ದರೆ ನಾನು ಅಪ್ಡೇಟ್ ಮಾಡ್ತೀನಿ. ಇದು ಫಿನ್ ನಿಫ್ಟಿ, ಇದು ಫಿನ್ ನಿಫ್ಟಿ ಲೆವೆಲ್ಸ್, ಇದನ್ನೇ ನೋಡ್ಕೊಳ್ಳಿ. ಪರ್ಫೆಕ್ಟ್ ವರ್ಕಿಂಗ್ ಇದ್ದಾವೆ, ನಾಳೆಗೂ ವರ್ಕ್ ಆಗ್ತವೆ ಇವು. ಓಕೆ, ಪ್ಲಸ್ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. educational purpose only. ಈ ಥರ ಏನಾದರೂ ಅಪ್ಡೇಟ್ಸ್ ಇದ್ದರೆ ಕೊಡ್ತೀವಿ. ಪ್ಲಸ್ ಈ ವಿಡಿಯೋದಲ್ಲಿ ಹೇಳ್ತಾರೋ ಪ್ರತಿಯೊಂದು ಪಾಯಿಂಟು educational purpose ಅಷ್ಟೇ, ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. ನಿಮ್ಮ ನಿಮ್ಮ ಅನಾಲಿಸಿಸ್ಗೆ ಇದೇನಾದರೂ ಹೆಲ್ಪ್ ಆದರೆ ಯೂಸ್ ಮಾಡ್ಕೊಳ್ಳಿ. ಓಕೆ, thank you. ನಾಳೆ ಸಿಗೋಣ, ಬಾಯ್.